11 ರೂಪಾಯಿ ಕಪ್ಪು ಬಟ್ಟೆಯಲ್ಲಿ ಕಾಣಿಕೆಯನ್ನು ಕಟ್ಟಬೇಕು. ಅದು ಮುಡಿ ಅಂತೇವೆ ನಾವು, ಅದು ಸಂಕಲ್ಪ. ಅದು ಅಷ್ಟಶನೇಶ್ವರನ ದೇವಸ್ಥಾನದಲ್ಲಿ ಹೋಮ ಮಾಡಿ ಇಟ್ಟಿರುವಂಥ ಇಟ್ಟಿಗೆಯನ್ನು ಒಂದು ಇಟ್ಟಿಗೆ ತಗೊಂಡೋಗಿ ಇಟ್ಟು ಪೂಜೆ ಮಾಡಿದ್ರೆ ಖಂಡಿತವಾಗ ಅವ್ರಿಗೆ ಒಂದು ವರ್ಷದೊಳಗಡೆ ಆ ಮನೆ ಕಟ್ಟೋ ಯೋಗ ಬರುತ್ತೆ, ಅವರು ಚೆನ್ನಾಗಿರ್ತಾರೆ.
ಸರ್, ಅವರು ಫುಲ್ಲು ಡ್ರಿಂಕ್ಸ್ ಮಾಡ್ಕೊಂಡು ತುಂಬ ಇದು ಮಾಡ್ಕೊಂಡಿದ್ರು, ಏನು ಜವಾಬ್ದಾರಿ ಇಲ್ಲದೆ. ಇವಾಗ ತುಂಬ ಜವಾಬ್ದಾರಿ ತೊಗೊಂಡಿದ್ದಾರೆ. ನನ್ನ ಗಂಡಂಗೆ ಆಗಿದೆ, ಇವತ್ತು ತುಂಬ ಚೆನ್ನಾಗಿದ್ದಾರೆ ಇವಾಗ. ನಾನು ಹಂಗಾಗಿ 4 ಜನ ಬಂದು ಹೋಗಿದ್ರೆ ಇನ್ನೂ ಒಳ್ಳೆಯದೇ ದೇವಸ್ಥಾನಕ್ಕೆ.
ಏನೋ ನಿಮ್ಮ ಬೇಡ್ಕೊಂಡು ನಿಮ್ಗೆ ಒಳ್ಳೇದಾಗತ್ತೆ ಅಂತ ದಾರ ಕಟ್ಬಿಟ್ಟು ಹೋದರೆ ನಿಮಗೂ ಒಳ್ಳೇದಾಗುತ್ತೆ, ನಿಮ್ಮ ಫ್ಯಾಮ್ಲಿಗೂ ಒಳ್ಳೇದಾಗುತ್ತೆ.
ಮತ್ತು ಕಪ್ಪು ದಾರ ಬಂದು ನಾವು ಮನಸ್ಸಲ್ಲಿ ಏನಾದರೂ ನೆನೆಸ್ಕೊಂಡಿದ್ರೆ ಕಟ್ಟಿದ್ರೆ ಅದು 100% ಓಕೆ ಆಗುತ್ತೆ. ತುಂಬ ಒಳ್ಳೆಯದಾಗುತ್ತೆ.
ನಮಸ್ಕಾರ, ನಾನು ನಿಮ್ಮ ಅರುಣೋದಯ ಗುರೂಜಿ. panchakshipuram ashta sanishwara ದೇವಸ್ಥಾನ, panchakshipuram. ಇದು ತಮಿಳುನಾಡು ಹೊಸೂರಿನಿಂದ ಡೆಕ್ನಿಕೋಟೆ ಮಾರ್ಗದಲ್ಲಿ ಮಧ್ಯದಲ್ಲಿ panchakshipuram. ಇದು ashta sanishwara ಉದ್ಭವ ಮೂರ್ತಿ. ಇದು ಪಂಚಪಾಂಡವರು ನೆಲೆಸಿರುವಂತಹ ಸ್ಥಳ. ಇದು ಉದ್ಭವ ಮೂರ್ತಿ. ಇದು ತಾನಾಗೆ ಭೂಮಿಯಿಂದ ಮೇಲೆ ಬಂತಂದತ್ತು. ಅದನ್ನು ನಾವು ಈಗ ಸ್ವಲ್ಪ ಮೇಲೆ ಇಟ್ಟು ಪೂಜೆ ಮಾಡ್ತಾ ಇದ್ದೇವೆ. ಇದು ಸತ್ಯಯುಗದ್ದು. ಪಂಚಪಾಂಡವರು ನಿಮಗೆ ತಿಳಿದಿರಬಹುದು, ಪಂಚಪಾಂಡವರು ಯಾವ ಯುಗದಲ್ಲಿ ಅವರು ವಾಸವಾಗಿದ್ರು ಅಂತೇಳಿ. ನೀವು ಹಿಂದ್ಗಡೆ ಸಹ ಮನೆಗಳು ಸಹ ಎಲ್ಲ ಇತ್ತು, ಮುಂದೆ ಬಾವಿ ಸಹ ಇತ್ತು. ಈ ವಿಶೇಷವಾಗಿ ಇದು ತುಂಬ ಶಕ್ತಿಯುತವಾದ್ದು.
ಶನಿಮಾತ್ಮನ ದೇವಸ್ಥಾನ ಇದೆ. ನಾನು ಫಸ್ಟ್ ವಾರ ಬರುವಾಗ ಸ್ವಲ್ಪ ಮನಸ್ಸಲ್ಲಿ ಕಷ್ಟ ಇತ್ತು. ಎರಡನೇ ವಾರ ಬಂದಾಗ ಸ್ವಲ್ಪ ಪರಿಹಾರ ಆಯಿತು. ಈಗ ಮೂರನೇ ವಾರ ಬಂದಿದ್ದೀನಿ, ಆರೋಗ್ಯನೂ ಚೆನ್ನಾಗಿದೆ. ಎಲ್ಲ ಪ್ರತಿಯೊಂದು ಕೆಲಸ ಕಾರ್ಯಗಳು ತಡೆ ಇದ್ದಿದ್ದೆಲ್ಲ ಸ್ವಲ್ಪ ಮೂವ್ ಆಗ್ತಾ ಇದೆ. ಇನ್ನೊಂದು ಏನಂದರೆ, ತುಂಬ ವರ್ಷದಿಂದ ಮನೆ ಕಟ್ಟಬೇಕಂತ ಆಸೆ, ಮನಸ್ಸಲ್ಲಿ ಆಸೆ ಇಟ್ಕೊಂಡು ದುಡ್ಡು ಸಿಕ್ಕಿದ್ರೆ ಜಾಗ ಸಿಗಲ್ಲ, ಜಾಗ ಸಿಗೋರಿಗೆ ದುಡ್ಡು ಸಿಗಲ್ಲ. ಅಂಥವ್ರಿಗೆ ಎರಡು ಸಿಕ್ಕಿದಾಗ ಮನೆ ಕಟ್ಟೋಕ್ಕೆ ಆಗಲ್ಲ, ಮನೇಲಿ ಏನೋ ಪ್ರಾಬ್ಲಮ್ ಇರ್ತವೆ. ಇಲ್ಲಿ ಬಂದು ಹೋಮ ಮಾಡಿರೋ ಇಟ್ಟಿಗೆ ಕಲ್ಲಿರುತ್ತೆ, ಅದು ತಗೊಂಡೋಗಿ ನೀವು ಪಾಯ ಹಾಕುವಾಗ ಆ ಇಟ್ಟಿಗೆ ಕಲ್ಲಿಂದ ವಾಸ್ಕಲ್ಲಿಗೆ ಇಕ್ಕಿದ್ರೆ ನೀವು ಎಷ್ಟು ಬೇಗ ಮನೆ ಕಟ್ತೀರ ಅಂದರೆ ಅಷ್ಟು ಬೇಗ ಮನೆ ಕಟ್ತೀರ. ಯಾಕಂದರೆ ಈ ಅಪ್ಪದು ಕೃಪೆ ಆ ಥರ ಐತೆ. ನಿಮಗೆ ಈ ಅಪ್ಪನ ದಯೆ ಚೆನ್ನಾಗಿರುತ್ತೆ. ಬಂದು ಒಂದ್ಸಲ ವಿಸಿಟ್ ಮಾಡಿ, ಯಾರೇ ಆಗಲಿ ಎಲ್ಲಿಂದನೇ ಆಗಲಿ, ದೂರ ಇದೆ ಅಂತೆಲ್ಲ ನೋಡೋಕೆ ಹೋಗ್ಬೇಡಿ, ಬಂದು ಒಂದ್ಸಲ ವಿಸಿಟ್ ಮಾಡಿ. ಬಂದಮೇಲೆ ನಿಮಗೆ ಅದು ಆ ಅಪ್ಪನ ಪವಾಡ ನಿಮ್ಗೆ ಗೊತ್ತಾಗತ್ತೆ. ಇನ್ನೊಂದು ಇಲ್ಲಿ ನಾಗದೋಷದ ಎಲ್ಲ ಪರಿಹಾರ ಐತೆ, ಬಂದು ನೋಡಿ, ಒಂದ್ಸಲ ವಿಸಿಟ್ ಮಾಡಿ. ಎಲ್ರಿಗೂ ನಮಸ್ಕಾರ.
ಇದು ವಿಶೇಷತೆ ಏನಂದ್ರೆ, ಇದು ಕೆಲವು ರಾಶಿಗಳಲ್ಲಿ ಪ್ರವೇಶ ಆಗ್ತೈತೆ. ಅದು ಮೀನರಾಶಿ, ಕುಂಭರಾಶಿ, ಮಕರ ರಾಶಿ, ಕೆಲವು ರಾಶಿಗಳಲ್ಲಿ ವಿಶೇಷವಾಗಿ ಬಂದಾಗ ಅದು ಅಷ್ಟಮ ಶನಿ, ಸಾಡೆ ಸಾತ್ ಶನಿ, ಪಂಚಮ ಶನಿ, ಈ ಮೂರು ಬರ್ತಾಯಿದೆ. ಆಗ ಬಂದಾಗ ಏನಾಗುತ್ತೆ, ತುಂಬ ಕಷ್ಟಗಳು ಬರುತ್ತೆ ಅವ್ರಿಗೆ. ಆ ಕಷ್ಟ ಬಂದಾಗ ಆತನಿಗೆ ಅವ್ರಿಗೆ ಗೊತ್ತಾಗೋದಿಲ್ಲ. ಆದರೆ ನಾವೇನೋ ಕೆಲಸ ಮಾಡ್ತಾ ಇರೋದೆಲ್ಲ ಹಿನ್ನಡೆ ಆಗ್ತಾ ಇದೆ, ಯಾಕೆ ಆಗ್ತಾ ಇದೆ ಅಂತಂದರೆ ಈ ಶನಿ ದೋಷ ಅನ್ನೋದು ಇರೋದಕ್ಕೋಸ್ಕರ ಅವ್ರಿಗೆ ಪರಿಹಾರ ಅಂತ ಸಿಕ್ಕಿರೋದು. ಇದು ನಾವು ಇಲ್ಲಿ ಆ ಪರಿಹಾರವನ್ನು ಸಹ ಮಾಡಿಕೊಡ್ತೇವೆ. ಶನಿ ದೋಷ ಅದನ್ನು ನಮಗೆ ಗೊತ್ತಾದಾಗ ಜಾತಕ ನೋಡಿ ಅವರಿಗೆ ಶನಿ ದೋಷ ಇದೆ ಅಂತ ಗೊತ್ತಾದರೆ ಅದನ್ನು ನಾವು ಪರಿಹಾರ ಮಾಡಿಕೊಡ್ತೀವಿ. ಪರಿಹಾರ ಪೂಜೆಯಲ್ಲಿ ಶನಿ, ರಾಹು, ಕೇತು, ಕುಜ ಪ್ರತಿಯೊಂದು 9 ಗ್ರಹಗಳು ಯಾವುದಿದೆ ಆ ದೋಷದೆಲ್ಲ ಎಲ್ಲವನ್ನು ನಾವು ಪರಿಹಾರ ಮಾಡಿಕೊಡ್ತೀವಿ. ಇದು ವಿಶೇಷವಾಗಿ ಪ್ರತಿಯೊಬ್ಬರಿಗೂ ಸಹ ಒಳ್ಳೆಯದನ್ನು ಮಾಡ್ತಾ ಇದೆ.
ನನ್ನ ಹೆಸರು ಪುಷ್ಪ ಅಂತ, ಚಂದಾಪುರದಿಂದ ಬರ್ತಾ ಇದ್ದೀನಿ. ನಾವು ಯೂಟ್ಯೂಬಲ್ಲಿ ನೋಡಿನೇ ಇಲ್ಲಿ ಬರ್ತಾ ಇರೋದು. ಯೂಟ್ಯೂಬಲ್ಲೆಲ್ಲ ಚೆನ್ನಾಗಿ ತಿಳಿಸ್ಕೊಟ್ಟಿರೋದ್ರಿಂದ ನಾವು ಇಲ್ಲಿ ಬಂದಿದ್ದೀವಿ. ನಮಗೂ ಒಳ್ಳೇದಾಗುತ್ತೆ ಅಂತ, ನೀವು ಎಲ್ಲರಿಗೂ ಒಳ್ಳೇದಾಗಲಿ ಅಂದ್ಬಿಟ್ಟು ಈ ಥರ ಮಾಡಿದ್ದೀರಾ. ಇದು ಒಳ್ಳೆ ಕೆಲಸ ಸರ್. ನಾವು ನಮ್ಮ ಮನಸ್ಸಲ್ಲಿ ಏನಿದೆ ಅಂತ ನಾವು ಅದನ್ನಲ್ಲಿ ಬರೆದ್ಬಿಟ್ಟು ಆ ಶೀಟಲ್ಲಿ ಆ ಮರ ಕೊಡಿದ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ನಾವು ಮಾಡಿದ್ದೀವಿ. ಮತ್ತು ಇಲ್ಲಿ ಅಷ್ಟೇ, ನಾವೇನು ನೆನೆಸ್ಕೊಂಡು ದಾರ ಕಟ್ತೀವಿ ಅದು ಒಳ್ಳೇದಾಗುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾವು ಕಟ್ಟಿದ್ದೀವಿ ಸರ್. ಪರವಾಗಿಲ್ಲ, ಚೆನ್ನಾಗಿದೆ ದೇವಸ್ಥಾನ. ನಿಮ್ಮ ಸಹಕಾರದಿಂದ ಎಲ್ಲರೂ ಬರ್ತಾ ಇದ್ದಾರೆ. ಅದಕ್ಕೆ ತುಂಬ thanks sir. ತುಂಬ ಪವರ್ಫುಲ್ ಸರ್, ಪವರ್ಫುಲ್ ದೇವರು.
ಬರುವ ಭಕ್ತಾದಿಗಳು ಪ್ರತಿಯೊಬ್ಬರು ಕೋರಿಕೆಯನ್ನು ಈಡೇರಿಸ್ಕೊಡುತ್ತೆ ಇದು. ಅದು ಯಾವ ರಾಜ್ಯದಿಂದ ಬಂದರೂ ಸಹ ಅವರಿಗೆ ವಿಶೇಷವಾಗಿ ಕರ್ನಾಟಕ ರಾಜ್ಯದಿಂದ ಬರಲಿ, ಕೇರಳದಿಂದ, ತಮಿಳುನಾಡು ಮತ್ತು ಆಂಧ್ರ ಸುತ್ತಮುತ್ತಲು ರಾಜ್ಯದಿಂದ ಬರುವವರಿಗೆ ಇಲ್ಲಿ ಉಳ್ಕೊಳ್ಳೋದಕ್ಕೂ ಸಹ ನಾವು ಅನುಕೂಲ ಮಾಡ್ತಾ ಇದ್ದೇವೆ. ಶನಿವಾರ ವಿಶೇಷವಾಗಿ ಅನ್ನದಾನ ಇರುತ್ತೆ, ನೀವು ನೋಡಬಹುದು. ಅದು ಆ ಶನೇಶ್ವರನ ಕೃಪೆಯಿಂದ ನಮ್ಮ ಕೈಲಾಗಿರೋದನ್ನು ಭಕ್ತಾದಿಗಳು ಕೊಡುವ ಕಾಣಿಕೆಯಿಂದ ನಾವು ಅನ್ನದಾನವನ್ನು, ದಾಸೋಹವನ್ನು ನಡೆಸ್ತಾ ಇದ್ದೀವಿ. ಕೆಲವರು ಕಾಣಿಕೆಯನ್ನು ಸಹ ಕೊಡ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಅನ್ನದಾನಕ್ಕೆ ನಾವೆಲ್ಲ ಉಪಯೋಗಿಸ್ತಾ ಇದ್ದೇವೆ. ವಿಶೇಷವಾಗಿ ಪ್ರತಿಯೊಬ್ಬ ಭಕ್ತರಿಗೂ ಇಲ್ಲಿ ಬರುವವರು, ಅವರು ಶ್ರೀಮಂತರಾಗಿರ್ಬೋದು, ಬಡವರಾಗಿರ್ಬೋದು, ಇಲ್ಲಿ ಭೇದ ಭಾವ ಅನ್ನೋದಿಲ್ಲ. ಪ್ರತಿಯೊಬ್ಬರಿಗೂ ವಿಶೇಷವಾಗಿ ಎಲ್ಲರಿಗೂ ಅನುಕೂಲ ಮಾಡಿಕೊಡ್ತದೆ. ತಂದೆಯ ಆಶೀರ್ವಾದ ಇದೆ.
ನನ್ನ ಹೆಸರು ಹಂಸ ಅಂತೇಳಿ. ನಾ ಬಂದ್ಬಿಟ್ಟು ಇಲ್ಲಿ ಅಮ್ಮನ ಮನೆ ಬಂದ್ಬಿಟ್ಟು JP Nagar ಸಾರಕ್ಕಿನೇ. ನಾನು ಕೊಟ್ಟಿರೋದು ಇಲ್ಲಿ ಹೊಸೂರು ಹತ್ರ ಅಡ್ಡಗುರ್ಕಿ ಕಾಮನ್ದೊಡ್ಡಿ ಅಂತ, ಅಲ್ಲಿಂದ ಬಂದಿದ್ದೀನಿ. ನಂಗೆ ಬಂದ್ಬಿಟ್ಟು ಜಸ್ಟ್ ನಮ್ಮ ಅತ್ತೆಯವರು ಆಲ್ರೆಡಿ ಈಗಾಗಲೇ 3-4 ಟೈಮ್ ಬಂದು ಹೋಗಿದ್ದಾರೆ. ಅವರಿಗೆ ತುಂಬ ಒಳ್ಳೇದಾಗಿದೆ. ಹಂಗಾಗಿ ನನ್ನ ನಾದಿನಿ, ನನ್ನ ಯಜಮಾನ್ರ ತಂಗಿಯವರು ಅವರೆಲ್ಲ ಬಂದು ಹೋಗ್ತಾ ಇದ್ದಾರೆ. ಈ ದೇವಸ್ಥಾನದಿಂದ ಅವ್ರಿಗೆ 3 ವಾರದಿಂದ ಬಂದು ಹೋಗೋದ್ರಿಂದ ತುಂಬ ಒಳ್ಳೇದಾಗಿದೆ ಅಂತೆ. ಹಾಗಾಗಿ ನಾನು ನನ್ನ ಕೆಲಸ ಬಿಟ್ಟು ಕಾರ್ಯ ಬಿಟ್ಟು ಇವಾಗ ನನ್ನ ಗಂಡಂಗೋಸ್ಕರ ನನ್ನ ಅತ್ತೆ ಮಾವ ಎಲ್ಲ ಒಳ್ಳೆ ಚೆನ್ನಾಗಿರಲಿ ಅಂತ ನಾನು ಇಲ್ಲಿಗೆ ಬರ್ತಾಯಿದ್ದೀನಿ. ಇದೇ ನಾನು ಫಸ್ಟ್ ಟೈಮ್ ಬಂದಿರೋದು. ನನಗೆ ಆ ನಂಬಿಕೆ ಇದೆ. ಎಲ್ಲೂ ಎಲ್ಲ ಕಡೆ ದೇವಸ್ಥಾನಕ್ಕೆ ಹೋಗಿದ್ದೀನಿ, ಬಟ್ ಅದು ನನಗೆ ಹಾಗಾಗಿ ಬರ್ತಾಯಿದ್ದೀನಿ ಸರ್. ಸರ್ ನನಗೆ ಓಕೆ, ಎಲ್ಲ ತುಂಬ ಜನ ಹೇಳಿದ್ದಾರೆ, ತುಂಬ ದೂರದಿಂದ ಬಂದಿದ್ದಾರಂತೆ, ನನಗಿಂತ ಎಲ್ಲೆಲ್ಲೋಯಿಂದನ ಬಂದಿದ್ದಾರೆ, ರಾಮಮೂರ್ತಿ ನಗರ ತುಂಬ ಜಾಗದಿಂದ ಬಂದಿದ್ದಾರಂತೆ. ಅವರೆಲ್ಲರೂ ಅದನ್ನೇ ಹೇಳ್ತಿದ್ದಾರೆ, ಓಕೆ ನನಗೆ ಅಕ್ಕ ತುಂಬ ಇಷ್ಟ ಆಯ್ತಕ್ಕ, ಬಂದಿದ್ದೀರಿ ಅಂತೆ, ಬಂದು ಹೋಗಿದ್ದಾರಂತೆ. ಹಾಗಾಗಿ ನಾನು ಅದು ಆ ನಂಬಿಕೆ ದೇವ್ರ ಮೇಲೆ ಇದು ಫಸ್ಟ್ ಟೈಮ್ ನಾನು ಬಂದಿರೋದು. ಅವ್ರು ಆಲ್ರೆಡಿ 3-4 ಟೈಮ್ ಬಂದು ಹೋಗಿದ್ದಾರಂತೆ. ನನಗೆ ಗಂಡಂಗೆ ಒಳ್ಳೇದಾಗಿದೆ ಸರ್. ಸರ್ ಅದು ನಾವು ಮನಸ್ಸಲ್ಲಿರೋದು ಕೋರಿಕೆನ ಕೋರ್ಕೊಂಡು ಏನೇ ಒಂದಿದ್ರೂ ಅದು ಬರೆದ್ಬಿಟ್ಟು ಅದರಲ್ಲಿ ಹಾಕಿದ್ರೇನು ತುಂಬ ಒಳ್ಳೇದಾಗುತ್ತಂತೆ. ಅದು ಆ ನಂಬಿಕೆ ಈಡೇರುತ್ತೆ ಅಂತಾರೆ. ಹಂಗಾಗಿ ಅದು ಆ ಕೆಲಸ ಮಾಡಿದೆ ಸರ್ ನಾನು.
ಈ ಅಷ್ಟ shaneshwara swamy ನೋಡಿದ್ರಲ್ವಾ, ಯಾವ ಥರ ಅನಿಸುತ್ತೆ ನಿಮಗೆ?
ಹೌದು.
ಎಲ್ಲೂ ಇಲ್ಲ, ಇಡೀ ನಮ್ಮ ನಾನು ನೋಡುವಾಗ ಎಲ್ಲೂ ಇಲ್ಲ.
ಸೊ ನೀವೆಲ್ಲ ನೋಡಿದ್ರ ಈ ಥರ ಅಷ್ಟ
ಸರ್ ನನಗೆ ಗೊತ್ತಿಲ್ಲ ಸರ್, ಬಟ್ ನಾನು ಬೆಂಗಳೂರು ಫುಲ್ಲು ಆಲ್ರೆಡಿ ಇದ್ದೆ, ಅಲ್ಲೇ ಇದ್ದಿದ್ದು ನಾನು. ನನಗಾಗಿ ಗೊತ್ತಿಲ್ಲ, ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು ಸರ್. ನನಗೆ ನಂಬಿಕೆ ಇದೆ ಈ ದೇವ್ರು ಒಳ್ಳೇದು ಮಾಡುತ್ತೆ ಅಂತ.
ಹೊಸ್ದಾಗಿ ಬರೋಂಥ ಭಕ್ತಾದಿಗಳಿಗೆ ಏನು ಇಷ್ಟ, ಏನು ಹೇಳಕ್ಕೆ ಇಷ್ಟ?
ಹಾಂ ಸರ್, ಹೊಸ್ದಾಗಿ ಬರೋರಿಗೆ ನಿಜ ಹೇಳ್ತೀನಿ, ಆ ಕೋರಿಕೆ ನಿಜ ಹೇಳ್ತೀನಿ. ನನ್ನ ಗಂಡಂಗೆ ಆಗಿದೆ, ಇವತ್ತು ತುಂಬ ಚೆನ್ನಾಗಿದ್ದಾರೆ ಇವಾಗ. ನಾನು ಹಂಗಾಗಿ ನಾಲ್ಕು ಜನ ಬಂದು ಹೋಗಿದ್ರೆ ಇನ್ನೂ ಒಳ್ಳೇದೇ ದೇವಸ್ಥಾನಕ್ಕೆ, ನಿಮಗೂ ಒಳ್ಳೇದಾಗುತ್ತೆ ಕಾರ್ಯಕ್ಕೆ ಸರ್.
ಏನಾಗಿತ್ತು ಮೇಡಮ್?
ಅವರು ಫುಲ್ಲು ಡ್ರಿಂಕ್ಸ್ ಮಾಡ್ಕೊಂಡು ತುಂಬ ಇದು ಮಾಡ್ಕೊಂಡಿದ್ರು, ಏನು ಜವಾಬ್ದಾರಿ ಇಲ್ಲದೆ. ಇವಾಗ ತುಂಬ ಜವಾಬ್ದಾರಿ ತೊಗೊಂಡಿದ್ದಾರೆ
ಇಲ್ಲಿ ಬಂದ ಮೇಲೆ ಏನು ಹರಕೆ ಹೊತ್ಕೊಂಡಿದ್ದೀರಿ?
ಸರ್. ನಾನು ಇಲ್ಲಿಗೆ ಬಂದಮೇಲೆ ಹರಕೆ ಅಂದರೆ ಸರ್, ನಾವು ಬಂದುಬಿಟ್ಟು ನನ್ನ ಗಂಡಂಗೆ ಏನೇ ಒಂದು ಅವ್ರ ಮೊದಲು ಥರ ಹ್ಯಾಬಿಟ್ಸ್ ಇವಾಗ ಬರಬಾರ್ದಪ್ಪ. ಇವಾಗ ನನಗೆ ನನ್ನ ಮನೆ ಜವಾಬ್ದಾರಿಯನ್ನು ತೊಗೊಂಡಿದ್ದಾರೆ. ಇವತ್ತು ನಾವು ಬೆಳೆ ಬೆಳಿತೀರಂದರೆ ಒಂದು ಜಮೀನಲ್ಲಿ ಅವ್ರು ಮೊದಲು ಅಲ್ಲಿ ಜಮೀನಲ್ಲಿ ಕೈಯೇ ಹಾಕ್ತಾ ಇರಲಿಲ್ಲ, ಕೆಲಸ ಮಾಡೋಕೆ ಕಾರ್ಯ ಮಾಡೋಕೆ ಹಿಂದೇಟು ಹೊಡಿತಾಯಿದ್ರು. ಇವತ್ತು ನನಗೆ ನಾನಿಲ್ಲ ಅಂದ್ರೆ ಅವ್ರು ಮಾಡ್ಕೊತೀನಿ ಅನ್ನೋ ಧೈರ್ಯ ಇದೆ ಸರ್.
ಈಗ ಸಂಪೂರ್ಣವಾಗಿ ಕುಡಿತ ಬಿಟ್ಟಿದ್ದಾರಕ್ಕ ಅವರು?
ಬಿಟ್ಟಿದ್ದಾರೆ ಸರ್, ನಿಜ ಹೇಳ್ತೀನಿ. ಆ ನಂಬಿಕೆ, ನಾವೇನು ದಾರ ಏನು ಕಟ್ಟಿಲ್ಲ, ಏನು ಮದ್ದು ಮಾತ್ರ ಮಾಡಲಿಲ್ಲ. ಅವ್ರು ಇಲ್ಲಿ ದೇವಸ್ಥಾನಕ್ಕೆ ಬಂದೋದ್ಮೇಲೆ ತುಂಬ ಚೆನ್ನಾಗಿದ್ದಾರೆ ಸರ್.
ಈಗ 11 ರೂಪಾಯಿ ಕಪ್ಪು ಬಟ್ಟೆಯಲ್ಲಿ ಕಾಣಿಕೆಯನ್ನು ಕಟ್ಟಬೇಕು. ಅದು ಮುಡಿ ಅಂತೇವೆ ನಾವು, ಅದು ಸಂಕಲ್ಪ. ಅವರು ಬರೋದಕ್ಕಾಗದೇ ಇರೋರು ಮನೆಯಲ್ಲೇ ಕುಳಿತು 11 ಕಾಣಿಕೆ ಏನಕ್ಕೆ ವಿಶೇಷವಾಗಿ ಕಟ್ಟೋದು ಅಂದರೆ, ಅದು ಪ್ರತಿಯೊಬ್ಬ ಒಂದು ಎಲ್ಲ ಕಡೆನೂ ಸ್ಕ್ಯಾನ್ ಮಾಡ್ಕೊಳ್ಳುತ್ತೆ. ಅದು ಅದಕ್ಕೆ ಸಮಯನೂ ಸಹ ತಗೊಳ್ಳುತ್ತೆ. ವಿಶೇಷವಾಗಿ ಅಷ್ಟ ಶನೇಶ್ವರ ಅಂದರೆ 8 ದಿಕ್ಕಲ್ಲಿ ಇರ್ತಾರೆ. ಆ ದಿಕ್ಕನ್ನು ಮೀರಿ ಹೊರಗಡೆ ಯಾರು ಹೋಗಿರ್ತಾರೋ ಅವ್ರಿಗೆಲ್ಲನೂ ಆತ ಕರೆಸಿ ಆತನಿಗೆ ಏನು ಒಂದು ಪರಿಹಾರ ಮಾಡಿಕೊಡ್ಬೇಕು ಅನ್ನೋದಕ್ಕೋಸ್ಕರ ಆತನಿಗೆ 11 ಕಟ್ಟಬೇಕಾಗುತ್ತೆ. ಇದು ವಿಶೇಷವಾಗಿ ಮನೆಯಲ್ಲೇ ಇಡಬಹುದು. ಅದು ಮುಗಿದ್ರು ಅವ್ರ ಏನು ಮನಸ್ಸಿನ ಕೋರಿಕೆ ಇರುತ್ತೆ, ಅವ್ರ ಆಸೆ ಏನಿರುತ್ತೆ, ಮದುವೆದಾಗಿರ್ಬೋದು, ಮತ್ತು ಬೇರೆ ಭೂಮಿ ವಿಚಾರ ಆಗಿರ್ಬೋದು, ಅನಾರೋಗ್ಯದ ಸಮಸ್ಯೆ ಆಗಿರಲಿ, ಯಾವುದೇ ವಿಚಾರವಿದ್ರೂ ಸಹ ಅದರಲ್ಲಿ ಕ್ಲಿಯರ್ ಮಾಡಿಕೊಡುತ್ತೆ ನಮ್ಮ ಅಷ್ಟ ಶನೇಶ್ವರ ದೇವಸ್ಥಾನ. ನಮ್ಮ ಈ ಅಷ್ಟ ಶನೇಶ್ವರ ಇರೋದು ಹೊಸೂರು, ತಮಿಳುನಾಡು, ದಗ್ನಿಕೋಟೆ ತಾಲೂಕು, ಹೊಸೂರಿನಿಂದ panchakshipuram.